ತಂದೆ ರಾಚಪ್ಪ. ಡೊಣಗಾಪುರೆ, ಮುಖಾಂ ಕೊಳ‌ರ್ ಬಿ, ತಾಲೂಕಾ ಜಿಲ್ಲಾ BIDAR.
ಹಾಂ, ಏನು ಸರ್ ಸಮಸ್ಯೆ ನಿಮ್ಮಲ್ಲಿ?
ಸಮಸ್ಯೆ ನಮ್ಮ ಊರ್ದು ಪೂರ ಏನು ಸಮಸ್ಯೆ ಹೆಲ್ಪನೇ ಇಲ್ಲ. ದೇವ್ರ ಗುಡಿಗೋ ಜಾಗ ವಸೂಲು ಮಾಡ್ಕೊಂಡ್ರು.
ಹಾಂ, ಯಾರು ಮಾಡ್ರಿ ಸರ್?
ಅವ್ರಿಗೆ ಹಿಡ್ಕೊಂಡು ಗೊತ್ತಾಯ್ತು ತಾನೇ. ಅವ ಯಾವ ತೊಗೊಳ, ನಾನು ನಿಮ್ಗೆ ಯಾರು ಕೊಟ್ರು, ಯಾರು ಅಲಾಟ್ಮೆಂಟ್ ಮಾಡ್ರು, ಹ್ಯಾಂಗೆ ಕಟ್ರಿ?
ಅಚ್ಚಾ, ಅರ್ಜಿ ಕೊಟ್ಟಿರಿ ನೀವು ಯಾರಿಗೆ ಕಂಪ್ಲೇಂಟ್ ಅದು?
ಯಾರಿಗೆ?
ಅದು ಗುಡಿ ಇದು ಹೇಳ್ತಿರಲ್ಲ.
ಪಂಚಾಯತ್ ಕಟ್ಟ, ಪಂಚಾಯತ್ ಅವ್ರೇ.
ಪಂಚಾಯತ್ ಕೊಟ್ರಿ?
ಹಾಂ, ಪಂಚಾಯತ್ ಕೊಟ್ಟು ಮತ್ತೆ ಇದೊಂದು ಬಿ ಆಫೀಸ್ದಾಗ ಕೊಟ್ಟಿದ್ರು.
ಅಚ್ಚಾ.
ನಾವು ಎಷ್ಟು ಹೋರಾಟ ಮಾಡಿದ್ರೆ, ಹೋರಾಟ ಮಾಡಿದ್ರೆ ಒಬ್ಬ ಏನು ಮಾಡ್ತೀವಿ ಹೇಳಿ?
ಹಾಂ ಹಾಂ.
ನಾನು 100 ವರ್ಷದ ಮನುಷ್ಯ ಇದ್ದ, ಹೋರಾಟ ಏನು ಮಾಡೋದ?
ಅಚ್ಚಾ.
ಗುಡಿಗಳು ಜಾಗ ಮಾರ ಮಾರ ಎಲ್ಲರ ಗುಡಿ ಜಾಗ ಎಲ್ಲ ಮಾರ್ಕೊಂಡಾರ.
ಯಾರೋ ಈ ಪಂಚಾಯತ್ದವ್ರು ಇದು ಮಾಡ್ರಿ ಅಂದ್ರೆ?
ಪಂಚಾಯತ್ ಮಾಡಿದಾಗ ಮಾಡ್ತಾರೆ, ಬೇರೆ ಹಾಕ್ತಾರೆ.
ಅಚ್ಚಾ.
ಅದಕ್ಕೆ ದಯಮಾಡಿ ನಮ್ಮ ಊರು ರಕ್ಷಣೆ ಮಾಡಿರಿ. ಕೆರೆ ಅದ, ಕೆರೆ ಪಾರಿ ಅದ.
ಹಾಂ ರೀ.
ಓಟ್ ಎಲ್ಲ ಹೊಡೆದು ಹೊಲ ಮಾಡ್ಯಾರ, ತೋರಿಸ್ತಾ ನನಗೆ.
ಅಚ್ಚಾ, ಏನದ ಸರ್ವೆ ನಂಬರು?
ಸರ್ವೆ ನಂಬರ್ 3 ಅದ.
ಸರ್ವೆ ನಂಬರ್ 3.
ಸರ್ವೆ ನಂಬರ್ 1 ಅದ.
ಒಂದು ಅದೇನು ರೀ?
ಕೆರೆ, ಹಾಂ.
ಹಾಂ, ಏನು ಗೌರ್ಮೆಂಟ್ ಅದ ಅದು?
ಹಾಂ, ಗೌರ್ಮೆಂಟ್ ಅದ, ಗೌರ್ಮೆಂಟ್ ಲ್ಯಾಂಡ್ ಅದ.
ಅಚ್ಚಾ.
ಅಲ್ಲಿ ಹೊಡೆದು ಮತ್ತೆ ಹೊಲ ಮಾಡಕ್ಕೆ ಹಚ್ಚಾರ ಇವರೇ ಪಂಚಾಯತ್ದವ್ರೆ.
ಅಚ್ಚಾ.
ಇದಕ್ಕೆ ಎಂದೂ ಸುಳ್ಳಾಗಿದೆ ಈಗ ಈ ಗುಡಿ ಹಿಡ್ದೆ. ಈಗ ಪೂರ ಎಲ್ಲ ಮಾರಾಟ ಆಗ್ಯಾವ, ನಾ ತೋರಿಸ್ತೇನೆ. ನಾಲ್ಕು ಗುಡಿಗಳು, ನಾಲ್ಕು ಗುಡಿ ಮಾರಾಟ ಆಗ್ಯಾವ. ಅಲಾಟ್ಮೆಂಟ್ ಮಾಡ್ಯಾರ, ಮತ್ತೆ ಪಂಚಾಯತ್ದವ್ರೆ ಮಾಡ್ಯಾರ. ನೀವು ಪಂಚಾಯತ್ದವ್ರು ಏನು ತಿಲ್ಲಕ್ಕೆ ಬಂದಿರಿ, ಏನು ಪಂಚಾಯತ್ ಊರು ಸುಧಾರಿಸ್ಲಾಕ ಬಂದಿರಿ, ಊರು ಸತ್ಯನಾಶ ಮಾಡಕ್ಕೆ ಬಂದಿರಿ? ಈಗ ಪ್ಲಾಟ್ಗಳೆಲ್ಲ ಏನದ ಅಂದ್ರೆ ಹೆಣ್ಮಕ್ಳಿಗೆ ಕೊಟ್ಟಿಂದವ.
ಅಚ್ಚಾ.
ಈ ಓಸು ಪ್ಲಾಟ್ಗಳು ಅಂತ ಅಲಾಟ್ಮೆಂಟ್ ಮಾಡ್ಕೊಂಡ್ರೆ ಒಳಗೆ ಜಾಲಿ ಮಾಡಿ.
ಹಿಂಗೇನು ರೀ?
ನೋಡ್ತಾರೆ ಎಲ್ಲ.
ಮತ್ತು ಅದು ಸ್ಕೂಲ್ದು ಏನೋ ಅಂದಿರಲ್ಲ?
ಅದೇ ಇಸ್ಕೊಂಡು 5 ಎಕರೆ ಭೂಮಿ ಕಂಪೌಂಡ್ ವಾಲ್ ಮಾಡ ಅಂತೇಳಿ DC ಅವರು ಏನಪ್ಪ ಅಂದ್ರೆ ಆದೇಶ ಮಾಡ್ಯಾರ.
ಅಚ್ಚಾ.
ಅದು ಗೊತ್ತಿಗೆ ಆಗಿಲ್ಲ, ರೊಕ್ಕ ಎಟ್ಟಿರ ಏನು ಮಾಡ್ಯಾರ ಏನಿಲ್ಲ, ಅಲ್ಲಾಗ ತೊಲಾಗ ಮಾಡ್ಯಾರ, ಒಂದು ಕೊಲ್ಲಿ ಕಟ್ಟಿಂದಲ್ಲ ಆಲ್ರೆಡಿ ಒಳಗೆ.
ಅಚ್ಚಾ, ದುಡ್ಡು ಬಂದಂತ್ರಿ ಅದ್ರದ್ದು?
ಹಾಂ.
ಎಷ್ಟು ಲಕ್ಷ ಬಂದಂತ್ರಿ?
ಏಟ್ ಬಂದ್ರೆ ಹೋಗಿ ನೋಡ್ಬೇಕಂತ ಆಫೀಸ್ದಾಗ.
ಹಾಂ ಹಾಂ.
ನಮ್ಮ ನಡಕ್ಕೆ ಬರೋಲ್ಲ, ನಮ್ಮ ನಿನ್ನೊಬ್ಬರೇ ಲಕ್ಷ ಆಟೋ ಮಾಡ್ಕೊಂಡು ಹೋಗ್ಬೇಕದನ್ನ.
ಅಚ್ಚಾ.
ಅದಕ್ಕೆ ನೀವು ಏನು ಬಂದಿರ್ತವ, ನೀವು ನಮ್ಮ ಮಕ್ಕಳು ಸರಿ, ದಯಮಾಡಿ ನಮ್ಗೆ ರಕ್ಷಣೆ ಮಾಡಿ. ನಮ್ಮ ಊರು ಇರೋದು ಪೂರ ನಮ್ಮ ಊರು ಹೊಂಟೋಗ್ಯದ.
ಅಚ್ಚಾ.
ನಮ್ಮೂರು 148 ಎಕರೆ ಭೂಮಿ ಗೌರ್ಮೆಂಟ್ ಲ್ಯಾಂಡ್ ಅದ. ಮತ್ತ 148 ಭೂಮಿ ಗೌರ್ಮೆಂಟ್ ಲ್ಯಾಂಡ್ ಅದ. ಖರೆ ಗೊತ್ತು ಇಂಪ್ಲಿಮೆಂಟ್ ಆಗಿಲ್ಲ.
ಅಚ್ಚಾ.
ಹಿಂಗೆ ಮಾಡ್ಕೊಂಡು ಒಳಗೆ ಒಳಗೆ ಮಾಡ್ಕೊಂಡು ಆಯ್ತು. ಒಬ್ಬ ಮನುಷ್ಯ ಚೇರ್ಮನ್ ಆದವ ಅವ್ನು ಅವ ಹರಾಸ್ಮೆಂಟ್ ಆಗಿ ಹೋಗ್ಯಾನ. 10 ವರ್ಷ ಆಯ್ತು. ಇನ್ನು ಅವನೇ ಮಾರಾಟ ಮಾಡ್ತಾನ, ಅದೇ ಮಾಡ್ತಾನಂತೀವಮ್ಮ. ಅವನಿಗೇನು ಅಧಿಕಾರ ಇಲ್ಲ.
ಅಧ್ಯಕ್ಷ ಆದ್ರೆ ಹರಸ್ಮೆಂಟ್ ಇದು ಮಾಡ್ರಂತ್ರಿ?
ಹಾಂ, ಅವನೇ ಅದ್ದ ಚೇರ್ಮನ್ನೇ.
ಏನದ ರೀ ಹೆಸರು?
ಮಾರುತಿ ಭೀಮಣ್ಣ ಧನಕಾರ.
ಅಚ್ಚಾ.
ಈಗ ಇವೆಲ್ಲ ಅಲಾಟ್ಮೆಂಟ್ ಮಾರಕ್ಕೆ ನಾವು ಒಬ್ರು ನಿಂತಾರು. ಬೇರೆ ಮಾಡ್ಕೊಳಣ. ಒಬ್ಬನ ಹೆಸರು ಸ್ಟಡಿ ಮಾಡ್ಕೊಟ್ಟಾನ.
ಅಚ್ಚಾ, ಈಗ ಅವ್ರ ಮ್ಯಾಗ, ಅವ್ರ ಇದ್ಮ್ಯಾಗ ದೂರು ಕೊಟ್ರಿ ಮತ್ತು ಅವ್ರ ಹೆಸ್ರ ಮ್ಯಾಗ?
ಯಾರ ಹೆಸ್ರ ಮ್ಯಾಗ?
ಭೀಮಣ್ಣ ಅವ್ರ ಅಧ್ಯಕ್ಷ ಅವ್ರ ಮ್ಯಾಗ.
ಭೀಮಣ್ಣರು?
ಅಧ್ಯಕ್ಷರ ಮ್ಯಾಗ.
ಏನು ಕೊಡ್ತಾರೆ? ಕೊಡೋರು ಯಾರು?
ಹಾಂ.
ಅವ್ರು ಸತ್ತೋದು ಪಟ್ಟ ಪಟ್ಟ ಹೊಲ ಕೊಟ್ಟವ್ರು.
ಅಚ್ಚಾ.
ಅವು ಹೊಲ ಕೊಟ್ಟವ್ರು ಸತ್ತೋರು, ನಿನಗೆ ಆಗ ಬಂತು. ಖಾತೆಲ್ಲ ಗಾವ ಸಿಗಲ್ರಿ ಇಂಥ ಯಾರು ಇಂಥ ಊರಾಗ. ಮೂರು ಮೂರು ಖಾತೆಲ್ಲ ಗವ ಸಿಗ್ತೀನಿ ಮಾರಾಯರೇ. ಪೂರ ಅತ್ಯಾಚಾರ ಅನ್ಯಾಯ ಆಗ್ಯಾವ. ಹಂಗೆ ಮಾಡಿ ಇದಕ್ಕೆ ತಡಿಗಟ್ರಿ. ಅದೇ ಸಾಲಿದಾಗ ಹೇಳಿದ್ಮೇಲೆ ಮ್ಯಾಗಿನ ಸಾಲಿನಾಗ ಇರೋದೇ ಇಲ್ಲ ಸಾಲಿ. ಖಾಲಿ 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 ಪೂರ ನೋಡ್ಕೊಂಡು ಹೊಂಟ್ರಲ್ಲ, ಖಾಲಿ ಹಾಲತ್ತು. ಒಂದು ನೀರು ಹೋಗಲ್ಲ, ಒಂದು ಖಾಲಿ ಹೋಗಲ್ಲ, ಒಂದು ನಾಳು ಹೋಗಲ್ಲ. ಈ ಕಡೆ ದವಾಖಾನೆ ನೋಡಿ ಇವು. ನೋಡ್ರಿ ಹೊಲ. ಏಟೋ ಮಣ್ಣು ತಗೊಂಡ್ ಬಂದು ಮನ್ಯಾಗ ಹಾಕೊಂಡ್ರು, ಭರ್ತಿ ಹಾಕೊಂಡ್ರು ಮನ್ಯಾಗ, ದನಗಳ ಕಾಲಾಗ ಹಾಕೊಂಡ್ರು, ಮನೆ ಮುಂದೆ ಹಾಕೊಂಡ್ರು. ಯಾಕಂದ್ರೆ ಪೂರ ರೌಂಡ್ ಹಂಗೆ ಉಳಿತದೆ ಮ್ಯಾಗಿನ ತನ. ಅಲ್ಲಿ ನೀರಿನ ಟ್ಯಾಂಕಿ ಬಂದು ನೋಡಿ, ಮನುಷ್ಯ ಮಾಡ್ಕೊಂಡು ನೀರು ನಿಂತಾವ. ಚಿಕ್ಕಡ ಸ್ವಾಮಿ ಹುಷಾರು ವರ್ಷ ಪಂಚಾಯತ್ ಏನೋ ಸುಮ್ಮನೆ ಆಡ್ತೇವ, ಸುಮ್ಮನೆ ಬಂದಾವು ಏರ್ತಿಲ್ಲಕ್ಕ. ಅವು ಕುಡಿಬೇಕಂದ್ರೆ ಗೊತ್ತಿಲ್ಲ ನಮ್ಮಲ್ಲಿ. ಪೈಲೆ ಒಬ್ಬರು ಒದ್ದೆ ಕೊಲ್ತೀನಿ ನಾ.
ಅಚ್ಚಾ, ಈಗ ಯಾರಿಗೆ ಕೊಟ್ರಿ ಅರ್ಜಿ?
ನಮ್ಮ ಅಣ್ಣ ಕೊಟ್ಟಿದ್ದಾರೆ ಸರ್, ಕೊಟ್ಟಿರೋದು. ಊರು ಪೂರ ಫುಲ್ ನಕ್ಷೆ ಬೇಕಾ. BO ಆಫೀಸ್ನಾಗೂ ಕೊಟ್ಟಿದ್ದೆವು.
ಹಾಂ ರೀ.
ಪಂಚಾಯತ್ದಾಗ ಕೊಟ್ಟಿದ್ದೆವು.
ಹಾಂ.
ತಾಲೂಕಾ ಪಂಚಾಯತ್ದಾಗ ಕೊಟ್ಟಿದ್ದೆವು.
ಹಾಂ.
ಜಿಲ್ಲಾ ಪಂಚಾಯತ್ದಾಗ ಕೊಟ್ಟಿದ್ದೆವು.
ಹಾಂ.
ಎಲ್ಲ ಜಾಗ ಕೊಟ್ಟಿದ್ದೆವು.
ಕೊಟ್ರು ಕೂಡ ಏನು ಮಾಡ್ತಾರೆ?
ಆಗಿಲ್ಲ ಅಲ್ಲ.
ಹಾಂ.
ಇದ್ರಾಗೆಲ್ಲ ಬಂದ್ರು ಎಲ್ಲ.
ಯಾರೋ EO ಅವರು ಯಾರೋ ಬಂದಿಲ್ಲ ಅಂದ್ರೆ ಇಲ್ಲಿ?
ಯಾರು? BO ಒಬ್ರು ಬಂದಿದ್ರು, ತೊಗೊಂಡ್ರಿ ಕೈಯಿಂದ ಆಗಿತ್ತಾರ ಬಂದೆ.
ಹಾಂ.
ಅವ್ರ ಮಗ ಸಹಾಯನ, ಅವ್ರ ಪಾಪ ಪೂರ ಅವ್ರ ಕಟ್ಟ ತೊಗೊಂಡು ಗುಲ್ಬರ್ಗ ಹೋದ್ರು.
ಅಚ್ಚಾ.
ಅವ್ರು ಇದ್ರೆ ಬರೋಬ್ಬರ ನಮ್ದು ಇಂಪ್ಲಿಮೆಂಟ್ ಆಯ್ತಿತ್ತು, ನಮ್ದು ಬರೋಬ್ಬರ ಸರಿ ಆಯ್ತಿತ್ತು.
ಹಾಂ, ಜಿಲ್ಲಾ ಪಂಚಾಯತ್ನಿಂದ ಯಾರೂ ಬಂದಿಲ್ಲ ಅಂತ್ರಿ?
ಯಾವ ಬಂದಿಲ್ಲ.
ಹಾಂ.
ಎಲ್ಲ ನೋಡಿ ತಗೊಳತ್ತಾರ.
ಪಂಚಾಯತ್ನಿಂದ ಯಾರೂ ಬಂದಿಲ್ಲ ಅಂದ್ರೆ?
ಯಾರು ಬಂದಿಲ್ಲ. ಬಾಳ ಅವನ ಬಂದ, ಅವನ ಬಂದ. ಕೈ ನೀವು ಇಬ್ಬರು ಬಂದಿದ್ದು ಹೇಳ್ತಾ ಬಂದಾರಂತ ಹೇಳ್ತಾ ಆಲ್ರೆಡಿ.
एक ही जने बस रोज काम को जाते, रोज घर को आते, मगर पैदल जाते, पैदल आते।
एक बार भी नहीं गए
ये रोड सीधी नहीं कि बस आने की गाड़ी आने, रोड को तक ऑटो नहीं है।
कितने साल से रोड अच्छे नहीं है?
रोड अब जैसा यही गाँव में पैदा हो, यही गाँव में बड़े हो रहे, कभी रोड बनी च नहीं है।
अब 5-6 साल वो जेल बने तो पूरे खराब हो गई है।
रोड ही नहीं बनी, कभी बस भी नहीं है, यही पैदा हो, यही बूढ़े हो रहे।
हाँ।
बस आई भी नहीं है, रोड भी बनी नहीं। ऐसा चिक्कड़ पानी देख रहे नहीं, लाइटा नहीं था अभी वहाँ एक, वहाँ एक लाइट तो भी दिख रही है, वो भी एकड़ दुक्कड़ अभी लाइट वो भी नहीं थी, परसों डाली अभी लाइट भी नहीं थी यहाँ।
एम्बुलेंस भी नहीं आती, बेहोश पड़ो, हमें मरो कटो, क्या भी नहीं आता यहाँ, कुछ ही नहीं है, ना बस है, ना ऑटो है, ना गाड़ी है, ना कुछ। ऐसा सब प्राइवेट ऑटो करके वो भी बुलाना, कोई आया तो आया, नहीं तो नहीं आया। हाँ, वो गाड़ी भी रहे सोले जाती, गाड़ी नहीं रहे सोले वहाँ घर में तो मर को पड़ती, मगर कुछ भी नहीं है।
हाँ, कौन सा गाँव है तुम्हारा ये?
हाँ? कोಳಾರಿ छे हमारा वतन यही छे हमारा।
कोಳಾರಿ छे?
यही छे, सब यही छे।
ಬೀರಿ, ನನ್ನ ಹೆಸರು ಶಿವಕುಮಾರಿ, ಆಶಾ ವರ್ಕರ್ ಇದ್ದೀರಿ.
ಹಾಂ, ಎಷ್ಟು ವರ್ಷ ಆಗಿದೆ?
ಮಾರ್ಚ್ ಟು ಮಾರ್ಚ್ ಒಂದು ವರ್ಷ ಆಯ್ತು ನೀರು. ಈಗ ಘರ್ ಘರ್ ಗಂಗೆ ಅಂತ ಹೇಳಿ ಮಾಡಿರಲ್ಲ, ಮನೆ ಮನೆ ಸಪ್ಲೈ.
ಹಾಂ ರೀ.
ಅವೇ ಬರ್ಲಕ್ಕ ಇವು ಬಂದ್ ಮಾಡಿಲ್ಲ ಎಲ್ಲ.
ಟೋಟಲ್ ಟಾಕಿ ನೀರೇ ಇಲ್ಲ ಅಂತ್ರಿ?
ಇಲ್ಲ, ಟಾಕಿ ನೀರು.
ಎಷ್ಟು ವರ್ಷ ಹಿಡಿದು?
ಒಂದು ವರ್ಷ ಆಯ್ತು.
ಒಂದು ವರ್ಷ ಆಯಿತು. ಇಲ್ಲಿ ಕೆಲಸ ಕೊಡತ್ತಾರೆ, ಉದ್ಯೋಗ ಖಾತ್ರಿ ಇದು?
ಕೆಲಸ ಈಗ ಹ್ಞೂ ಏನೋ ಸರ್, ಅದು ಕ್ಲೀನ್ ಏನು ಬಿಲ್ ನೋಡ್ರಿ, ಮೇಂಟೈನ್ ಇಲ್ಲ. ಕೋಲ ಡೆಂಗು ಐತೆ ನೋಡ್ರಿ ನಮ್ಮ ಮನೆ ಬಲ್ಲಿ. ನೋಡ ಡಬ್ರಿ ಒಳಗೆ ಹೋಗಿ ಮುಣಗುದು ಪೂರಾ ಪೂಟ ಒಂದು ಮನುಷ್ಯ ಪೂರಾ ಮುಣಗ್ತಾನ.
ಅಚ್ಚಾ.
ನಮ್ಮ ಊರಾಗ ಆನೆಕಲ್ಲಸ್ ಯಾವ ಊರಾಗಿಲ್ಲ. ಈ 25 ಮಂದಿ ಕಲ್ಕೆ ಡಾಕ್ಟರ್ ರಿಪೋರ್ಟ್ ಕೊಡಲ್ಲ.
ಎಷ್ಟು ಜನ ರೀ ಆನೆಕಲ್ದು?
ದುನಿಯಾ ಮಂದಿ, 25-30 ಮಂದಿ ಅರ.
ಅಚ್ಚಾ.
ಹಾಂ.
ಅಂದ್ರೆ ಅಷ್ಟು ಮಚ್ಚರ್ ಅದ ಅಂತ್ರಿ?
ಓಟ್ ಗಲೀಜ್ ಹಡಿ ಅದ ನೋಡ್ರಿ.
ಹಾಂ, ಇಲ್ಲಿ ಪಂಚಾಯತ್ನಿಂದ ಅದು ಏನು ಪೌಡರ್ ಅದು ಹೊಡಿಲ್ಲ ಅಂತ್ರಿ ಅದು ಸೊಳ್ಳೆ?
ನಮ್ಮ ಡ್ಯೂಟಿ ಮಾಡಿದ 20 ದಿವಸ ಒಂದ್ ದಿನ ಪೌಡ್ರ್ ಹಾಕಿ, ನಾವೇ ಹಾಕಿದೆ ಪೌಡ್ರ್.
ಅಚ್ಚಾ.
ಅವರ ಮಾರಿನೇ ಸರ್.
ಒಂದಿನೂ ಬಂದಿಲ್ಲ PDO?
ಒಂದ್ ದಿನ ಬಂದಿಲ್ಲ ನೋಡ್ರಿ. ಇದು ಜಲ ನಿರ್ಮಲ ಯೋಜನೆದಾಗ ಒಂದ್ ಸಲ ಸಭೆ ಮಾಡಿದಾಗ ಬಂದಾರ ನೋಡ್ರಿ ಸರ್.
ಆಯ್ತು, ಅದ್ರ ಮ್ಯಾಗ ಮತ್ತೆ ಬಂದಿಲ್ಲ ಟೋಟಲ್?
ಬಂದಿಲ್ಲ ನೋಡ್ರಿ ಸರ್. ನಾವರೇಕ ಊರಾಗ ಇದ್ದೇವು, ಕೆಲಸ ಮಾಡ್ಲತ್ತಳ ಆಕಿ ಹಳನ ಸತ್ತಂತ ಒಂದ್ಸಲ ಮೀಟಿಂಗ್ ಮಾಡಲ್ಲ ಸರ್.
ಅಚ್ಚಾ.
ಕಲ್ಸ್ಕೊಲ್ ನೋಡ್ರಿ ಸರ್, ನಮ್ಮ ಮನೆ ತೋರಿಸ್ತೀನಿ, ಫೋಟೋ ತಗೊಂಡು.
ಅಂದ್ರೆ ಇದಕ್ಕೆ ಏನು ಮಾಡ್ಬೇಕಂತ್ರಿ ಮುಂದೆ?
ಏನು ಸರ್, ಈಗ ಸುಮ್ಮನೆ ಸ್ವಚ್ಛರ ಮಾಡ್ಬೇಕಲ್ಲ ಮತ್ತೆ ಎಲ್ಲರೂ.
ಇಲ್ಲಿ ನಿಮ್ಮ ಊರಾಗಿನ ಮೆಂಬರ್ಸ್ಗಳು ಹೇಳಿರಿ ಮತ್ತೆ ನೀವು?
ಸರ್, ಮೆಂಬರು ಲೆಟ್ರ್ ಸಂಬರ್ಗೆ ಪಂಚಾಯತ್.
ಹಾಂ.
ಏನು ಮಾಡ್ರಿ?
ಇನ್ಸ್ಪೆಕ್ಷನ್ ಬಂದಿರಿ ಇಲ್ಲಿ.
ಹಾಂ.
ಬಂದು ಇಲ್ಲೇ ರೂಮ್ ಮಾಡಿ ಇಲ್ಲೇ ಇರ್ತೀವಿ ಅಂತ ಹೇಳಿದ್ರು.
ಹಾಂ ಸರ್.
ಬಂದು ಹೇಳಿ ಸಾಫ್ ಸಫಾಯಿ ಎಲ್ಲ ಮಾಡ್ಕೊಂಡ್ರು.
ಅಚ್ಚಾ.
ಮಾಡ್ಕೊಂಡು ನಮಗೆಲ್ಲ ಆಜು ಬಾಜು ಹೇಳಿದ್ರು.
ಹಾಂ.
ಇವ್ರೆ ಬರ್ತಾರೆ, ಇವ್ರಿಗೆ ಜರ ಹೆಲ್ಪ್ ಮಾಡ್ರಿ ಅಂತ. ಅವ್ರು ಬರಲಿ, ನಾವು ಎಲ್ಲ ಸ್ವಾಗತ ಮಾಡ್ತೀವಿ ಅಂತ ಹೇಳಿದೆವು.
ಹಾಂ.
ಆಯ್ತು, ಅದ್ರ ಬಾದ್ ಅವ್ರ ಆ ಕಡೆ, ನಾವು ಈ ಕಡೆ.
ಏಜ್ ಎಷ್ಟು ಬಂದಂತ್ರಿ ಇದು ಹಾಸ್ಪಿಟಲ್?
ಹಾಸ್ಪಿಟಲ್ ಇದೇ ವಾರಕ್ಕೊಂದ್ಸಲ ಬರ್ತಾರೆ ಬರ್ಲಿಕ್ಕೆ.
ವಾರದ ಒಂದೇ ಸಾರಿ?
ಒಂದು ಸಲ, ಎರಡು ಸಲ ಬರ್ತಾರೆ.
ಯಾರಿಗಾರ ಜ್ವರ ಅದು ಬಂದ್ರೆ ಹೆಂಗೆ, ಎಲ್ಲಿ ಹೋಗ್ತೀರಿ?
ಅದು ಮೊದಲು ಇದ್ದರು, ಈಗ ಯಾರು ಇಲ್ಲ.
ಅಚ್ಚಾ.
ಈಗ ಯಾರೂ ಇಲ್ಲ. ಮತ್ತು ಈ ಊರಾಗ ಯಾರು ಮೆಂಬರ್ ಅಂತ ಕೇಳಂತ ಮೆಂಬರ್ನೂ ಇಲ್ಲ.
ಹಾಂ.
ಈಗ ಏನು ಹಳೆ ಮೆಂಬರ್ ಇದ್ದಾರೆ ನೋಡ್ರಿ, ಇವು ಹೊಸ ಮೆಂಬರಿಗೆ ಮುಂದೆ ಬರ್ಬಿಡೋದು ಬಿ ಇಲ್ಲ.
ಅಚ್ಚಾ.
ಇಲ್ಲೇ ನೋಡ್ರಿ ಮೆಂಬರ್ ಬಿ ಸಂಕಟೆ.
ಹಾಂ.
ಏನಿಲ್ಲ, ಇವರು 20-30 ಮಂದಿ ಕೆಲ್ಸಕ್ಕೆ ಹಚ್ಚೋದು, 50-60 ಮಂದಿ ಇದೇ ಸಿಕ್ಕದ ಬಜೆಟು.
ಯಾವ್ದು ಕೆಲಸ ಸರ್, ಉದ್ಯೋಗ ಖಾತ್ರಿ?
ಅಂದರ್ ಸಾಪ ನಾಲಿ ನೂಲಿ ಎಲ್ಲ ಜರ ಬಂದು ಬೇಮಾರ್ ಬಂದು ಬೀಳತ್ತ.
ಮಾಡ್ತಾರೆ, ರೊಕ್ಕ ಇದಾಕ್ತಾರೆ.
ಅಚ್ಚಾ, ಅಂದ್ರೆ ಟೋಟಲ್ದಾಗ ಹಾಸ್ಪಿಟಲ್ ಒಟ್ಟು
ಕೆಲಸ ಅಂತ ಏನಾಗಿಲ್ಲ ನೋಡಿ. ನೀವು ಹಿಂಗೆ ರೋಡಿಗೆ ಹೊಂಟನೆ ಬಂದಿರಿ ಈಗ.
ಹಾಂ ಸರ್.
ಅಲ್ಲಿ ಏನು ಸಾಪ್ ಅದ, ಟಿಕ್ ಟಿಕ್ ಹೊಂಟವ.
ಈಗ ಹೊಂಟವ ಸರ್, ಇದು ಮಾಡಿದೆವು. ಬಟ್ ಇದು ಹಾಸ್ಪಿಟಲ್ ಅಂತೂ ತೆರೆದೇ ಇಲ್ಲ ಅಂದ್ರೆ?
ಇಲ್ಲ ಇಲ್ಲ, ತೆರಿತಾರ 8 ದಿನಕ್ಕೆ, 4 ದಿನಕ್ಕೆ ಒಂದು ಸಲ. ಇವತ್ತು ಬಂದಿರು.
ಹಾಂ, ಅಂದ್ರೆ ಈಗ ಮತ್ತೆ 2 ದಿನ ಬರಲ್ಲ.
ಹೆಸರು ಪೂರ್ಣಿಮಾ ಅದ ರೀ. ನಮಗ ನಾಲಿ ಇಲ್ಲ, ನಾಲಿನ ಪ್ರಾಬ್ಲಮ್ ಆಗ್ಲತ್ತದ. ನಮಗೆ ನಾಲಿ ಮಾಡ್ಕೊಡ್ಬೇಕು ಈಗ.
ಅಚ್ಚಾ.
ಆಯ್ತು, ನಳಿ ನೀರ ಹೊಂಟಾವ್ ಬಿಡ್ರಿ ಕಂಟಿನ್ಯೂ. ಯಾವಾಗಾರ ಒಂದ್ ಸರ್ತಿ ಹಿಂಗ ಗಲೀಜ್ ನೀರ್ ಬಂದು ಅಂತಂದ್ರ ಜರ ಇದು ಹೆಚ್ಚಿಗೆ ನೀರ್ ಕುಡಿಲಕ್ ಆಗಲ್ಲೋಗ್ಯಾವ. ಅದು ನೀರಿನ ಜರ ಚಂದ ಇದು ಮಾಡ್ಬೇಕು, ಕ್ಲೀನ್ ಮಾಡ್ಬೇಕು ಜರ ನಮಗದು. ಟ್ಯಾಂಕಿ ವಾರಕ್ಕೆ ಒಂದ್ ಸರ್ತಿ ಆಗ್ಲಿ, ತಿಂಗಳಿಗೆ ಒಂದ್ ಸರ್ತಿ ಆಗ್ಲಿ, ಜರ ಕ್ಲೀನ್ ಮಾಡ್ಬೇಕು ಅದು.
ಟಾಕಿ ಒಟ್ಟ ವಾಶ್ ಮಾಡಿಲ್ಲ ಅಂತ್ರಿ?
ವಾಶ್ ಮಾಡ್ಯಾರ್ರಿ, ಯಾವಾಗಾರ ಮಾಡ್ತಾರ ಖರೆ, ತಿಂಗಳಿಗೆ ಒಂದ್ ಸರ್ತಿ ವಾಶ್ ಮಾಡ್ಕೊಡ್ಬೇಕದು. ಯಾಕ ನೀರ್ ಜರ ಗಲೀಜ್ ಹೊಂಟಾವ್, ಕುಡಿಲಕ್ ಇದಾಗಲ್ಗ್ಯದ ನಮಗ. ಜರ ಮಕ್ಕಳಿಗೆ, ನಮ್ ದೊಡ್ಡವರಾಗ್ಲಿ ಮುದುಕರಾಗ್ಲಿ ಜರ ಇದು ಬೀಳ್ತಾರ, ಬ್ಯಾನಿ ಬೀಳ್ತಾರ. ಹಂಗಾಗಿ ಅದು ಕ್ಲೀನ್ ಮಾಡಿ ಕೊಡ್ಬೇಕದು.
ಅವ್ರಿಗೆ ಏನು ಸಮಸ್ಯೆ ಅಂದ್ರೆ ನಾಲಿ ಅಂದ್ರಿ?
ಹಾ, ನಾಲಿದ್ ಒಂದದ.
ಹೆಂಗ?
ಆಯ್ತು, ಬಸ್ ಬರ್ಬೇಕು ಊರಾಗ.
ಎಷ್ಟು ವರ್ಷ ಹಿಡಿದು ಬಸ್ ಇಲ್ರಿ ಇಲ್ಲಿ?
ಬಸ್ ಎಲ್ಲ ಟೋಟಲಿ ಊರಿ ನಾವು 10 ವರ್ಷ ಹಿಡ್ದು ಮದಿ ಮಾಡ್ಕೊಂಡ್ ಬಂದು 10 ವರ್ಷ ಹಿಡ್ದು ಒಂದ್ ಸರ್ತಿ ಬಿ ಬಸ್ ಬಂದಿಲ್ಲ ಇಲ್ಲಿ. ಒಂದ್ ಆಟೋ ಬರಲ್ಲ, ಒಲ್ಲಿಗೆ ರೋಡಿಗೆ ಹೋಗ್ಬೇಕು ಹಾದಿ ನಡ್ಕೋತ ಅಂದ್ರ ಆಗಲ್ಲ ಹೋಗ್ಯದ ನಮ್ಗೆ. ಅದು ಬಸ್ ಊರಾಗ ಬರ್ಬೇಕಿಲ್ಲ, ಇದ್ರ ತನ ಚೌಕಿನ ತನ ಪೂರ ಅಲ್ಲಿ ತನ ಬಸ್ ಬಂದ್ ಹೋಗ್ಬೇಕು. ಮೂರ್ ಟೈಮರ ಬಸ್ ಬೇಕಿ ಊರಿಗೆ. ಹೋಗೋದ್ ಮಟ್ಟದ ಇರ್ತದ ನಮಗ. ಈ ಬಸ್ ಇಲ್ಲ ಏನಿಲ್ಲ, ಆಟೋ ಒಳಗ್ ಬರ್ಲು ಹೈರಾಣ ಆಗ್ಲತ್ತಾವ ರಾತ್ರಿ ಹುಟ್ಟಿಗೆ ಬಿ ನಮಗ್. ಹೆಣ್ಮಕ್ಳಿಗೆ ಕೆಲಸ ಮಾಡಿ ಬರ್ಲಕ್ಕ ಜರ ಹೈರಾಣ ಆಗ್ಲತ್ತದ, ಬಸ್ ಬೇಕು ಟೈಮಿಗೆ.
ನರೇಗಾ ಕೆಲಸ ಅದು ಮಾಡತ್ತೀರ ಅವ್ರು?
ಯಾವಾಗ ಅದು ಯಾವಾಗ ಹತ್ತತ್ತಾವ್ರಿ, ಯಾವಾಗ ಹತ್ತ.